ನಾನು ನನ್ನ ತಬಲವನ್ನು ನುಡಿಸ್ತಾ ಇರ್ತೇನೆ, ಸಾಥ್ ಮಾಡ್ತಾ ಇರ್ತೇನೆ. ಅವರಿಗೆ ಆ ಅವರ ಗಾಯಕಿಗೆ ಏನು ಬೇಕೋ ಅದನ್ನು ನನ್ನ ಮಿತಿಯಲ್ಲಿ ತಿಳ್ಕೊಂಡು ನಾ ಅದಕ್ಕೆ ಸಾಥ್ ಮಾಡೋದು ಒಂದಾದರೆ, ಇನ್ನೊಂದು ಅವ್ರು ಯಾವ ಮಾತ್ರೆಗೆ ಏನು ಹಾಡಿದ್ದಾರೆ ನಾ ಹೇಳ್ತೇನೆ. ವೋಕಲ್ ಸಾಥಲ್ಲಿ ತುಂಬ ಪೇಷನ್ಸ್ ಬೇಕು, ತುಂಬ ಸೆನ್ಸಿಟಿವಿಟಿ ಇರಬೇಕು, ಮೆಚುರಿಟಿ ಬೇಕು ತಬಲಾದವರಿಗೆ. ಸುಮ್ಮನೆ ಕೈಲಿದೆ ಟೇಕ ಬರುತ್ತೆ, ಬೋಲ್ ಬರುತ್ತೆ ಅಂತ ನುಡಿಸೋದಲ್ಲ, ಸಾಥ್ ಸಂಗತಿ ಕೇಳಿ ನುಡಿಸಬೇಕು.
ಹಾಂ
ಆವಾಗ ಅದು ಶಾಸ್ತ್ರೀಯವಾದ ಕಲಿಕೆಗೆ ಅದೆಲ್ಲ ಪೀಠಿಕೆ ಆಗಿತ್ತು ಅಂತ ಅನ್ನಿಸ್ತದೆ ಈಗ ನೋಡಿದ್ರೆ. ಅದು ಶಾಸ್ತ್ರೀಯವಾದ ಕಲಿಕೆ ಅಲ್ಲ. ಸೊ ನಾವು ಯಾವ ಎಡ ಬಲ ಯಾವುದನ್ನೂ ಕಡೆಗಣಿಸುವ ಹಾಗಿಲ್ಲ, ಅದನ್ನು ಸಮಾನವಾಗಿ ತಗೊಂಡು ಹೋಗ್ಬೇಕು ಅನ್ನೋದೆಲ್ಲ ನನಗೆ ಕಟ್ಟಿಗೆ ಭಟ್ರ ಮೂಲಕ ನನಗೆ ಪಾಠ ಆಗಿದ್ದು. ನೀವು ಏನು ಹೇಳ್ತೀರೋ ಹಾಗೇ ನುಡಿಸಬೇಕು, ಹೇಗೆ ಹೇಳ್ತೀರೋ ಹಾಗೆ ನುಡಿಸ್ಬೇಕು, ನೀವು ಏನು ನುಡಿಸ್ತೀರೋ ಹೇಗೆ ನುಡಿಸ್ತೀರೋ ಹಾಗೆ ಹೇಳಬೇಕು. ಯಾಕೆಂದರೆ ಒಳಗೆ ಅದು ತುಂಬಬೇಕು ಅಂದರೆ ಅದು ಹಾಗೆ ಬರ್ತದೆ. ಸೊ ಅವರದ್ದು ಅದು ಡಿಟ್ಟೋ.
ಆರಂಭ ಮತ್ತು ಅದರ ಬೆಳವಣಿಗೆಯ ದಿನಗಳನ್ನು ನೆನಪಿಸ್ಕೊಂಡ್ರೆ ಹೇಗಿತ್ತದು?
ಅದು ಈ ಏನಾಗುತ್ತೆ ಅಂದರೆ, ಈಗ ಅಣ್ಣ ಅಕ್ಕ ಅಕ್ಕಂದಿರಿಬ್ಬರು, ದೊಡ್ಡಕ್ಕ ಸಣ್ಣಕ್ಕ ಇಬ್ಬರು ಹಾಡುವವರು, ಒಟ್ಟು ಮೂರು ಜನ. ಮೂರು ಜನರಿಗೂ ನಾನು ಸಾಥ್ ಮಾಡ್ತಿದ್ದೆ ಆವಾಗ. ಆದರೆ ಏನಾಗ್ತಿತ್ತು ಅಂದರೆ ಅವರಿಗೆ ಮುಖ್ಯವಾಗಿ ಬೇಕಾದದ್ದು ವಿಲಂಬಿತ ಬೇಕು, ವಿಲಂಬಿತ ಟೇಕವನ್ನು ಕಲಿಬೇಕು. ನನ್ನ ವಯಸ್ಸು ಆ್ಯಕ್ಚುಲಿ ಅದಲ್ಲ, ವಿಲಂಬಿತ ಟೇಕವನ್ನು ನುಡಿಸುವ ಎಸ್ ನಮ್ಮ ವಯಸ್ಸಿಗೆ ಸಹಜವಾಗಿ ಆ ಅದು ಆ ಮಾತ್ರೆಗಳು ಅಷ್ಟು ಸ್ಲೋ ಆಗಲಿಕ್ಕೆ ಸಾಧ್ಯ ಇಲ್ಲ.
ಆ ನಿಮ್ಮದು ವೇಗ. ಆ
ಅವರಿಗೆ ಅದು ಕಿರಿಕಿರಿ ಆಗ್ತಿತ್ತು. ನಾವು ವಿಲಂಬಿತ ನೋಡಿದ್ರೆ ಒಂದು ಮಾತ್ರೆನೂ ತಪ್ಪುವವ, ಲಯನೂ ತಪ್ಪುವವ, ಅವ್ರಿಗೆ ಕಿರಿಕಿರಿ ಆಗ್ತಿತ್ತು. ಆದರೆ ಆ ನಡುವೆ ಅವರು ಕ ನಮ್ಮ ಹಿರಿಮುಖಿ ಒಳ್ಳೆಯ ವಿದ್ವಾಂಸರು ಅವರು, ತಬಲಾ ವಿದ್ವಾಂಸರು ಎನ್ ಎಸ್ ಹೆಗಡೆ ಅವರು, ಆಮೇಲೆ ಇನ್ನೊಬ್ಬರು ವಿದ್ವಾಂಸರು ನಮ್ಮ ಜಿ ಕೆ ಹೆಗಡೆ ಹರಿಕೆರೆ ಅವರು, ಅವರೆಲ್ಲ ಇಲ್ಲಿ ಪ್ರಾಕ್ಟೀಸಿಗೆ ಬರ್ತಾಯಿದ್ರು.
ಹಾಂ
ಸೊ ಅದು ನನಗೆ ಇನ್ಫ್ಲುಯೆನ್ಸ್ ಆಗಿದೆ.
ಕರೆಕ್ಟ್.
ಅವರು ವಿಲಂಬಿತ ಬಾರಿಸೋದು, ತಂದೆಯವರು ವಿಲಂಬಿತ ಬಾರಿಸೋದು. ನಮ್ಮ ಈ ನನ್ನ ಮೊದಲನೇ ಗುರುಗಳು ತಂದೆಯವರಾದರು, ಎರಡನೇ ಗುರುಗಳು ನನಗೆ ಕಟ್ಟಿಗೆ Bhatru, ನಮ್ಮ ಪೂಜ್ಯ ನನ್ನ ಮೊದಲನೇ ಗುರುಗಳು. ಅದರ ತಬಲಕ್ಕೆ ಡೈರೆಕ್ಟಾಗಿ ಬೇಸಿಕ್ ಶಾಸ್ತ್ರ ಶುರು ಮಾಡಿದ್ದವರು ತಬಲಾದ್ದು ಸೋಲೋ ವಿಷಯಗಳನ್ನು. ಅವರೆಲ್ಲ ಕೇಳದ್ದಿತ್ತು ನನಗೆ, ಆದರೆ ಅದನ್ನು ಫಾಲೋ ಮಾಡೋದು ಕಷ್ಟ ಆಗ್ತಾಯಿತ್ತು. ಆಗ ತಂದೆಯವ್ರದ್ದು ಈ ಕಡೆ ತೊಡೆ ತಂದೆಯವ್ರದ್ದು, ಈ ಕಡೆ ತೊಡೆ ಅಣ್ಣಂದು. ತಬಲ ಹೇಳ್ಕೊಂಡು ವಿಲಂಬಿತ ಏಕತಾಳ ವಿಲಂಬಿತ ಟೇಕ ಕಲ್ತಿದ್ದಿದೆ. ನಂಗೆ ಈಗೂ ಗ್ರಹಿಸಿದ್ರೆ ಯಾವುದೋ ಒಂದು ಕತ್ತಲೆ ಗುಹೆ ಒಳಗೆ ಹಿಂಗೆ ಹೋದಂಗೆ. ಯಾಕೆಂದರೆ ಅದು ಒಂದನೇ ಮಾತ್ರೆಯಿಂದ ಹನ್ನೆರಡನೇ ಮಾತ್ರೆವರೆಗೆ ಹೋಗುವಲ್ಲಿವರೆಗೆ ಒಂದು ಒಂದಿಷ್ಟು ಹೊಡೆತು ಬೀಳ್ತಿತ್ತು ಆಚೆಗೆ ಈಚೆಗೆ ಎಲ್ಲ. ಅಂದರೆ ಅದು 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 ಕಲಿಯೋ ತನಕ.
ಕಡೆಗೆ ನನಗೆ ಹೇಗೆ ಅಂದರೆ, ನನಗೆ ಇವತ್ತಿಗೆ ಅದು ಆ ಪಾಠ ಹೇಗಾಯಿತು ಅಂದರೆ, ನಾನು ನನ್ನ ತಬಲವನ್ನು ನುಡಿಸ್ತಾ ಇರ್ತೇನೆ, ಸಾಥ್ ಮಾಡ್ತಾ ಇರ್ತೇನೆ, ಅವರಿಗೆ ಆ ಅವರ ಗಾಯಕಿಗೆ ಏನು ಬೇಕೋ ಅದನ್ನು ನನ್ನ ಮಿತಿಯಲ್ಲಿ ತಿಳ್ಕೊಂಡು ನಾ ಅದಕ್ಕೆ ಸಾಥ್ ಮಾಡೋದು ಒಂದಾದರೆ, ಇನ್ನೊಂದು ಅವ್ರು ಯಾವ ಮಾತ್ರೆಗೆ ಏನು ಹಾಡಿದ್ದಾರೆ ನಾ ಹೇಳ್ತೇನೆ.
ಹಾಂ,
ಅಷ್ಟು ಎಚ್ಚರಿಕೆಯಲ್ಲಿ ಅವ್ರ ಹಾಡನ್ನು ಅಷ್ಟು ಕೇಳ್ತೇನೆ. ನೀವು ಯಾವ ಮಾತ್ರೆಗೆ ಏನು ಹಾಡಿದ್ರಿ ಮತ್ತು ನೀವು ಹಾಗೆ ನಾ ಯಾಕೆ ಹಾಗೆ ಬಾರಿಸಿದೆ ಆವಾಗ ಹೇಳುವುದನ್ನು ನೀವು ಒಟ್ಟಾರೆ ಲೆಕ್ಕದಲ್ಲಿ ಕೇಳೋದಿದ್ದನ್ನು ನಾ ಹೇಳ್ತೇನೆ. ಯಾವ ಅರ್ಥ ಆವರ್ತನದಲ್ಲಿ ಯಾವ ಮಾತ್ರೆಗೆ ನಾ ಹಂಗೆ ಬಾರಿಸಿದೆ, ಯಾಕೆ ನೀ ನೀವು ಹಾಡೋದಕ್ಕೆ ಏನು ಬಾರಿಸಿದೆ ನಾನು, ನೀವು ಆಗ ಏನು ಹಾಡಿದ್ರಿ ಕೇಳಿದ್ರೆ ನಾನು ಹೇಳ್ತೇನೆ. ಯಾಕಂದ್ರೆ ಅಷ್ಟು ಕೇಳ್ತೇನೆ ನಾನು. ನಂಗೆ ಅದು ಕೇಳದೆ ಬಾರಿಸ್ಲಿಕ್ಕೆ ಬರೋದೇ ಇಲ್ಲ, ನುಡಿಸ್ಲಿಕ್ಕೆ ಆಗೋದಿಲ್ಲ, ಕೇಳಬೇಕು. ಸೊ ಕೇಳೋದು ನಮಗೆ ರೂಢಿ ಆಗ್ಬಿಡ್ತದೆ, ಆಗಬೇಕು. ಯಾಕೆಂದರೆ ತಬಲಾ ಸೋಲೋ, ಎಸ್ ಸೋಲೋದಲ್ಲೂ ಲೇಯರ ಕೇಳಬೇಕು ನಾವು, ಪ್ರಶ್ನೆನೇ ಅಲ್ಲ.
ಗೊತ್ತಾಯಿತು
ಸಾತ್ ಸಂಗತಲ್ಲಂತೂ ನಮ್ಮಲ್ಲಿ ನನ್ನ ನಾನು ಧಾರವಾಡಕ್ಕೆ ಮುಂದೆ ಕಲೀಲಿಕ್ಕೆ ಹೋದೆ, ಪಂಡಿತ್ ಶೇಷಗಿರಿ ಹಾನಗಲ್ ಅವ್ರ ಹತ್ರ ಕಲೀಲಿಕ್ಕೆ ಹೋದಾಗ ಅವರು ಒಂದು ಸರಿ ಹೇಳ್ತಾಯಿದ್ರು, ಅಂದರೆ ನನ್ನ ಒಂದು ಹಂತ ಅಭ್ಯಾಸ ಮುಗಿಯುವ ಅಂದರೆ ಹಂತದಲ್ಲಿ ಹೇಳಿದ್ರು ಅವರು. ಅವ್ರು ಹೇಳೋದು ಫಸ್ಟು ಸೋಲೋ ತಬಲಾದವರಿಗೆ ಸೋಲೋ ಪ್ಯಾಟರ್ನ್, ಸೋಲೋ ಎಲ್ಲ ಅಂಗಗಳನ್ನು ಕಲಿಬೇಕು, ಮುಗೀತು ಅಂತಿಲ್ಲ, ಒಂದು ಹಂತ ಕಲಿಬೇಕು.
ಗೊತ್ತಾಯಿತು
ಅಲ್ಲಿಂದ ಆತ ಸಾತ್ ಸಂಗಾತಿ ಮರ್ಜಾಗೋದು ಇನ್ಸ್ಟ್ರೂಮೆಂಟಿಗೆ, ಇನ್ಸ್ಟ್ರೂಮೆಂಟಿಗೆ ಮರ್ಜಿ ಆಗಬೇಕು. ಇನ್ಸ್ಟ್ರೂಮೆಂಟಲ್ಲಿ ಸಾತ್ ಆದಮೇಲೆ ಅಷ್ಟೊತ್ತಿಗೆ ಮ್ಯಾಚೂರ್ಡ್ ಆಗಿರ್ತಾನೆ ಅವ ಇನ್ನೂ, ಆಗ ವೋಕಲಿಗೆ ಮರ್ಜಿ ಆಗಬೇಕು, ವೋಕಲ್ ಸಾತಿಗೆ ಅವು ಅವರು ಹೇಳೋದು.
ಥಿಯರಿಟಿ.
ಯಾಕೆಂದರೆ ವೋಕಲ್ ಸಾತಲ್ಲಿ ತುಂಬ ಪೇಷನ್ಸ್ ಬೇಕು, ತುಂಬ ಸೆನ್ಸಿಟಿವಿಟಿ ಇರಬೇಕು, ಮೆಚುರಿಟಿ ಬೇಕು ತಬಲಾದವರಿಗೆ. ಸುಮ್ಮನೆ ಕೈಲಿದೆ ಟೇಕ ಬರುತ್ತೆ, ಬೋಲ್ ಬರುತ್ತೆ ಅಂತ ನುಡಿಸೋದಲ್ಲ, ಸಾತ್ ಸಂಗತಿ ಕೇಳಿ ನುಡಿಸಬೇಕು.
ಹಾಂ ಹಾಂ
ಆವಾಗ ಅದು ಸರಿ. ಲಾಸ್ಟ್ ಹಬ್ಬು ಸಾತ್ ಸಂಗತಲ್ಲಿ ವೋಕಲ್ ಅಲ್ಲಿ ಬರಬೇಕು. ಬಟ್ ಅದು ಏನಾಗ್ತದೆ ಅಲ್ಲಿ ವ್ಯವಸ್ಥೆಯಲ್ಲಿ, ಈಗ ನನಗೆ ನಂಗೆ ವ್ಯವಸ್ಥೆಯಲ್ಲಿ ಫಸ್ಟ್ ಸಿಕ್ಕಿದ್ದೇ ವೋಕಲ್ಲು. ಸೊ ಸೋಲೋ ಕಲಿಯೋಕ್ಕಿಂತ ಮೊದಲೇ ವೋಕಲ್ ಸಿಕ್ಕಿದ್ದು. ಸೊ ಅದನ್ನು ನಾನು ಕೇಳು ಒಂದು ಪ್ರಾಕ್ಟೀಸ್ ಮಾಡ್ಕೊಂಡೆ, ನುಡಿಸ್ತಾನೆ ಕೇಳೋದು ಹೇಗೆ, ಅಲ್ಲಿ ಕೇಳಿದ್ರೆ ಇಲ್ಲಿ ತಪ್ಪು ಹೋಗ್ತದೆ, ಇಲ್ಲಿ ಬಾರಿಸಿದ್ರೆ ಸರಿ ಬಾರಿಸಿದ್ರೆ ಅಲ್ಲಿ ಕೇಳಲಿಕ್ಕಾಗೋದಿಲ್ಲ.
ಹಾಂ, ಕರೆಕ್ಟು.
ಬಟ್ ಎರಡನ್ನೂ ಸರಿಯಾಗಿ ನಿಭಾಯಿಸಬೇಕು, ಅದನ್ನು ಕಲಿತೆ ನಾನು ಅಲ್ಲಿಂದ.
ಈ ನೀವು ಇಲ್ಲಿವರೆಗೆ ಹೇಳಿದ್ದನ್ನು ಕೆಲವು ನುಡಿಸಿ ತೋರಿಸುವುದಾ? ವಿಲಂಬಿತ ಇತ್ಯಾದಿ.
ಹೌದು, ವಿಲಂಬಿತ ಉದಾಹರಣೆಗೆ ಏಕ್ತಾಳ, ಏಕ್ತಾಳ ಹನ್ನೆರಡು ಮಾತ್ರೆದು.
ಇದು ಹನ್ನೆರಡು ಮಾತ್ರೆ, ಒಂದನೇ ಮಾತ್ರೆ ತಂದು ಮುಗಿಸೋದು. ಇದು ವಿಲಂಬಿತ. ಸೊ ಎಲ್ಲ ವಿಲಂಬಿತಕ್ಕೂ ಓವರಾಲ್ ಸ್ಟ್ರಕ್ಚರು ಹಾಗೆ ಇದ್ರೂ ಕೂಡ ಸಾತ್ ಸಂಗತಲ್ಲಿ ಅದರದ್ದು ಒಳಗಿನ ಭರಣ ವಿಷಯ ಬೇರೆ ಬೇರೆ ಆಗ್ತದೆ, ಬದಲಾಯಿಸಬೇಕು. ಹೀಗೆ
ಕೆಲವು ಇದನ್ನು ಒಂದು ಚೂರು ನುಡಿಸಿ ತೋರಿಸ್ಬೋದಾ?
ಇದೆಲ್ಲ ನಮ್ಮಲ್ಲಿ ರೇಲ ಅಂತಂದೇವೆ, ರೇಲ ಅಂತಂತೇವೆ.
ಇದು ಒಂದು.
ಕೊನೆಗೆ ಅಲ್ಲಿಂದ ನಿನ್ನ ಈ ಊರ್ಧ್ವಮುಖಿಯ ಪ್ರಯಾಣ ಹೇಗೆ ಸ್ಟಾರ್ಟ್ ಆಯಿತು? ಪ ಪ್ರಥಮ ಯಾರಾದರೂ ಈ ಪಬ್ಲಿಕ್ಕಲ್ಲಿ ನುಡಿಸಿದ್ದು ಪ್ರಥಮ ಏನೋ ನೆನಪಿದೆಯಾ?
ಅಷ್ಟು ಜನ, ಯಾಕೆಂದರೆ ನಾ ಸಣ್ಣ ಇರ್ತಾನೆ ಭಜನೆಗೆ ನಾಟಕಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡಿಬಿಟ್ರು ನನ್ನ. ನಾಟಕಕ್ಕೆ ಹೋಗ್ತಾಯಿದ್ದೆ, ಆದರೆ ಎಷ್ಟೊತ್ತಿಗೆ ಮಲಗ್ತಿದ್ನ ಏನೋ ಗೊತ್ತಿಲ್ಲ, ಆದರೆ ನಾಟಕಕ್ಕೆ ಕರ್ಕೊಂಡು ಹೋಗ್ತಾಯಿದ್ರು.
ಹಾಂ ಹಾಂ ಹಾಂ
ಆವಾಗ ಅಣ್ಣ ತಬಲ ಬಾರಿಸ್ತಿದ್ದ, ಅಂದರೆ ಹಾಡೋದ್ರೊಟ್ಟಿಗೆ ತಬಲನೂ ನುಡಿಸ್ತಿದ್ದ, ಕಡೆಗೆ ಅವ ಬಾರಿಸ್ತಿದ್ದ.
ಹ್ಞೂ ಹ್ಞೂ
ಆದರೆ ನಾವು ನಾ ಇರುವಷ್ಟೊತ್ತು ಸಕ ಸ್ವಲ್ಪ ಹೊತ್ತು ನಾ ಬಾರಿಸ್ತಿದ್ದೆ, ಅದು ನೆನಪಾಯ್ತು ನನಗೆ. ಅದು ಭಜನೆಯೂ ಹಾಗೆ ಕರ್ಕೊಂಡು ಹೋದ್ರೆ.
ಹ್ಞೂ
ಆದರೆ ಅದು ಶಾಸ್ತ್ರೀಯವಾದ ಕಲಿಕೆಗೆ ಅದೆಲ್ಲ ಪೀಠಿಕೆ ಆಗಿತ್ತು ಅಂತ ಅನ್ನಿಸ್ತದೆ ಈಗ ನೋಡಿದ್ರೆ. ಅದು ಶಾಸ್ತ್ರೀಯವಾದ ಕಲಿಕೆ ಅಲ್ಲ, ಕಲಿಕೆಗೆ ಎಲ್ಲ ಒಂದು ವಾತಾವರಣ ನಿರ್ಮಾಣ ಆಗಿತ್ತು.
ತಯಾರಿ ಅದು.
ಹೌದು.
ಹ್ಞೂ
ಆಮೇಲೆ ನಾನು Katte Bhatru, ನಮ್ಮ ಸಂಗೀತದ ಮನೆಯ ಕುಲಗುರುಗಳು ಅವರು, Katte Bhatru, ಎಸ್ ಎಂ ಭಟ್ ಕಟ್ಟಿಗೆ ಅಂಥೇಳಿ ಅವರು ನನಗೆ ಪಾಠ ಹೇಳಿದ್ರು.
ಹೌದು.
ಅಲ್ಲಿ ಏನಾಗಿತ್ತು, ನನ್ನ ವಯಸ್ಸು ಸಣ್ಣಿತ್ತು ಆವಾಗ. ಅವರು ಇಲ್ಲಿ ಬಂದಾಗ ಪಾಠ ಹೇಳೋದು, ನಾನು ಹೋದೆ ಅಲ್ಲಿ ಹೋಗ್ತಿದ್ದೆ, ಆದರೆ ರೆಗ್ಯುಲರ್ ಹೋಗಲಿಲ್ಲ ನಾನು. ಯಾಕೆಂದರೆ ನನಗೆ ಅಲ್ಲಿ ಒಳಗೆ ಹೋಗುವ ಹಾದಿ ಒಬ್ಬನೇ ಹೋಗ್ಲಿಕ್ಕೆ ಹೆದರಿಕೆ ನನಗೆ.
ಅಲ್ಲಿ ಅವರು
ಹೌದು, ಅಲ್ಲಿ ರೋಡಿಂದ ಅವ್ರ ಮನೆಗೆ ಹೋಗೋದು, ಸೊ ರೆಗ್ಯುಲರ್ ಹೋಗ್ಲಿಕ್ಕಾಗಿಲ್ಲ. ಆದರೆ ಅವರು ಹಾಗೇನೆ Katte Bhatradu ಎಡ ಬಲ ಅವರದ್ದು ತಬಲ ನಾ ಕೇಳಿದ್ದೇನೆ, ಅದೇ ಅದು ಅದೆಲ್ಲ ನಮಗೆ ತುಂಬ ಸಹಾಯ ಮಾಡಿದೆ. ಅವರದ್ದು ಎಡ ಬಲ, ನುಡಿಸುವ ಕ್ರಮ, ಕೈ ಶುದ್ಧತೆ, ಬೆರಳಿನ ಶುದ್ಧತೆ, ಮತ್ತು ಸಾಥ್ ಮಾಡುವಾಗ ಮತ್ತೇನು ಬರೋದೇ ಇಲ್ವನ ಇವರಿಗೆ ಅನ್ನುವ ಹಾಗೆ ಅದ್ಭುತವಾದ, ಹೌದು, ಚೊಕ್ಕವಾಗಿ ಟೇಕವನ್ನು ಕೊಡೋದು, ಮತ್ತು ಕಲಿಸುವ ಹಾಗೆ ಕಲಿಸಲು ಅದೇ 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 ಬರೋದು.
ಚೊಕ್ಕವಾಗಿ.
ಈ ತಂದೆಯವರ ದೀಕರದಿಂದ ದಿನದಿಂದ ದಿನದಿಂದ ಅದ ಅದು Katte Bhatradu ಅದೇ ಮೆಥಡ್ಡೇ. ಅಂದರೆ Katte Bhatrರಿಂದ ಬಹುಶಃ ತಂದೆ ಬಂದಿತ್ತು ಗೊತ್ತಿಲ್ಲ, ಆದರೆ ಅವರು ಅದನ್ನೇ.
ಹಾಂ
ಸೊ ನಾವು ಯಾವ ಎಡ ಬಲ ಯಾವುದನ್ನೂ ಕಡೆಗಣಿಸುವ ಹಾಗಿಲ್ಲ, ಅದನ್ನು ಸಮಾನವಾಗಿ ತಗೊಂಡು ಹೋಗ್ಬೇಕು ಅನ್ನೋದೆಲ್ಲ ನನಗೆ Katte Bhatra ಮೂಲಕ ನನಗೆ ಪಾಠ ಆಗಿದ್ದು. ಸೊ ಅಲ್ಲ ಅದಾದಮೇಲೆ ಒಂದಿಷ್ಟು ವರ್ಷ ಗ್ಯಾಪ್ ಆಯಿತು, ಹೈಸ್ಕೂಲು ಇದು ಮತ್ತೆಲ್ಲೂ ಪಾಠನೂ ಇಲ್ಲ ಇದೆಲ್ಲ. ಅದು ತಬಲ ನುಡಿಸ್ತಿದ್ದೆ ನಾನು.
ಆದರೆ ಇದೆಲ್ಲ ಅನ್ನಿಸ್ತಿತ್ತು ಯಾವಾಗೂ, ಇದಿಷ್ಟೇ ಅಲ್ಲ, ಇಲ್ಲ ಏನೇ ಏನೋ ತುಡ್ತಾ ಇತ್ತು. ಆದರೆ ಮತ್ತೆ ಆಗಲಿಲ್ಲ ನನ್ನ ಹತ್ರ ಮುಂದೆ ಹೋಗಲಿಕ್ಕೆ. ಕಡೆಗೆ ಅಣ್ಣ ಮುಂಡಗೋಡದಲ್ಲಿ ಸೆಟ್ಲ್ ಆದ ಜಾಬಿಗೆ. ಆಗ ಅಣ್ಣಂಗೆ ಕಾಂಟ್ಯಾಕ್ಟ್ ಮಾಡಿ ನನಗೆ ಹೆಚ್ಚಿಗೆ ಕಲಿಬೇಕು, ಈಗ ನಾ ತಬಲನೇ ಮೇನಾಗಿ ಮಾಡಬೇಕು, ಹೆಚ್ಚಿಗೆ ಕಲಿಬೇಕು ಅಂತಂದೆ. ಕಡೆಗೆ ನಮ್ಮ ಇನ್ನೊಬ್ಬರ ಸಂಗೀತದ ದೊಡ್ಡ ಗುರುಗಳು ನಮ್ಮ ಕುಟುಂಬಕ್ಕೆ ಚಂದ್ರಶೇಖರ್ ಪುರಾಣಿಕ್ ಪುರಾಣಿಕ ಮಠ ಧಾರವಾಡ, ನಮಗೆಲ್ಲ ಅಪ್ಪಾರೇ ಅವರು, ಅಪ್ಪಾರು ಅಂತೀವಿ ನಾವು ಹೀಗೆ ಅಷ್ಟು ಇಡೀ ಕುಟುಂಬ ನಮಗೆ. ಅವರು ಅವ್ರಿಗೆ ಮಾತಾಡಿ ನನ್ನ ಆಮೇಲಿನ ಗುರುಗಳು ಪಂಡಿತ್ ಶೇಷಗಿರಿ ಹಾನಗಲ್ ಧಾರವಾಡ, ಅವರು ಆಕಾಶವಾಣಿಯಲ್ಲಿ ಸ್ಟಾಫ್ ಆರ್ಟಿಸ್ಟಾಗಿ ತಬಲಾಕ್ಕಿದ್ದವರು. ಅವರಿಗೆ ಕೇಳ, ಚಂದ್ರಶೇಖರ್ ಪುರಾಣಿಕ ಮಠರು ಗುರುಗಳು ಅಲ್ಲೇ ಇದ್ದರು, ಸ್ಟಾಫ್ ಆರ್ಟಿಸ್ಟಾಗಿ ಇದ್ದರು ಆಕಾಶವಾಣಿ. ನಾನು ಕೇಳ್ತೇನೆ ಅಂತೆಲ್ಲ ಹೇಳಿ ಅವರನ್ನು ಒಪ್ಪಿಸಿ ಅಣ್ಣ ನನ್ನ ಕರ್ಕೊಂಡು ಹೋಗಿ ಚಂದ್ರಶೇಖರ್ ಪುರಾಣಿಕ ಭಟ್ರು ಅಣ್ಣ ನಾನು ನಮ್ಮ ಶೇಷಗಿರಿ ಹಾನಗಲ್ ಗುರುಗಳ ಮನೆಗೆ ಹೋಗಿ ಅಲ್ಲಿ ಪೂಜೆ ಮಾಡಿ ಶುರು ಮಾಡಿದ್ವಿ. ಅಲ್ಲಿಂದ ನನಗೆ ಒಂದು ಹೊಸ ಬೆಳಕು ಕಾಣ್ತು. ಈ
ಅವರ ಕಲಿಕೆಯ ವಿಧಾನ ಹೇಗೆ ಹೇಗೆ?
ಅವರದ್ದು ಅಂದರೆ ಅದ್ಭುತವಾದ ಪ್ರೀತಿ. ಆದರೆ ನಾ ಅದೇ ಹೇಳಿದ್ನಲ್ಲ, ಆದರೆ ನಾ ಮಾಡಲಿಲ್ಲ ಅಂದರೆ ಭಯ.
ಹಾಂ.
ಅದ್ಭುತವಾದ ಪ್ರೀತಿ, ಪ್ರೀತಿಯನ್ನು ಅವರು ವ್ಯಕ್ತ ಆ ರೀತಿಯೆಲ್ಲ ಮಾಡೋದೇ ಇಲ್ಲ. ಅವ್ರಿಗೆ ಖುಷಿ ಆಯ್ತು ಅಂದ್ರೆ ಒಂದು ಸಣ್ಣ ನಗು ಆಡ್ತಾರೆ ಅವರು ಹೀಗೆ, ಹೊರತು ಬಾಯಿ ಬಿಟ್ಟು ಭಾಳ. ಹಾಂ. ಆಮೇಲೆ ಯಾರ ಹತ್ರ ಅವರು ಹೇಳ್ತಾರೆ, ಏ ಚಲೋ ಬಾರ್ಸಾಕತ್ತಾನಮ್ಮ ಈಗ ಹಿಂಗೇನಾದ್ರು ಯಾರ ಹತ್ರರು ಹೇಳೋದು. ನಮ್ಮ ಕಡೆ ನಮ್ಮ ಎದುರಿಗೆ, ಹಾಂ ನಮ್ಮ ಎದುರಿಗೆ ನುಡಿಸು ಸಾಲಿಲ್ಲ, ಇನ್ನೂ ಚಲೋ ಆಗ್ಬೇಕು ಹಿಂಗೆ. ಮತ್ತು ಅವ್ರ ಮನೆಗೆ ಹೋದ ನನಗಲ್ಲಿ ತುಂಬ ಅಂದರೆ ಮನೆ ಮಗನಾಗೆ ನೋಡ್ಕೊಂಡ್ರು ಅವರು. ನಾ ಏನು ಫೀಸ್ ಕೊಡಲಿಲ್ಲ, ಫೀಸ್ ಕೊಡಲಿಕ್ಕೆಲ್ಲ ಆಗ್ತಾಯಿರಲಿಲ್ಲ ಅವ್ರು ಕೇಳಿಬಿಟ್ರೆ. ಆದರೆ ನನ್ನ ಹೇಗಿತ್ತು ಅವ್ರದ್ದು ಅಂದರೆ ಅದು ಸಂಬಂಧ, ಒಂದೊಂದು ಸರಿ ಮದ್ ಬೆಳಗ್ಗೆ ತಿಂಡಿ ಆಗಿರುವುದಿಲ್ಲ ನನಗೆ, ತಿಂಡಿ ಮಾಡಲಿಕ್ಕೆ ಆಗಿರುವುದಿಲ್ಲ. ಅದರಲ್ಲಿ ನನ್ನ ಶೆಡ್ಯೂಲ್ ಹೇಗೆ ಅಂದರೆ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ ಅವ್ರ ಮನೇಲೇ, ಆಮೇಲೆ ಊಟ ರೂಮಿಗೆ ಬಂದು ಊಟ ಎಲ್ಲ ಮಾಡ್ಕೊಂಡು ಮತ್ತೆ ನಾಲ್ಕು ಗಂಟೆಗೆ ಹೋದರೆ ರಾತ್ರಿ ಹತ್ತು ಗಂಟೆವರೆಗೆ ಅಲ್ಲೇ. ಅವ್ರೇನಾದರೂ ಅವ್ರ ಕೆಲಸ ಇದ್ದರೆ ಅಥವಾ ಅವ್ರ ತಿರುಗಾಟ ಇದ್ದರೆ ಪೋಸ್ಟ್ ಆಫೀಸು ಬ್ಯಾಂಕು ಅವ್ರ ಸಂಗಡ ಹೋಗೋದು, ಮತ್ತೆ ಬಂದು ತಬಲ ಇಡೋದು, ಏನಾದ್ರು ಕೆಲಸ ಇದ್ದರೆ ಮಾಡೋದು. ಆದರೆ ತಬಲ ತೆಗೆದಿಡೋದೇ, ನಾವು ಹೋದ ಕೂಡಲೇ ಹತ್ತು ಗಂಟೆಗೆ ತಬಲ ಓಪನ್ ಆಗಿ ಶುರು ಕ್ಲಾಸು, ಆ ಥರ ಇತ್ತು.
ಹ್ಞೂ.
ಅವ್ರಿಗೆ ನಾನು ನುಡಿಸುವಾಗ ನನ್ನೊಳಗೆ ಅಷ್ಟು ಜೀವ ಇಲ್ಲ, ಇವನು ಇದರಲ್ಲಿ ಏನೋ ಮುಖದಲ್ಲಿ ಹಿಂಗೆ ನೋಡಿದ್ರೆ, ಇವತ್ತು ನಮ್ಮನೆಗೆ ಊಟ ಮಾಡು, ಮಧ್ಯಾಹ್ನ ಇಲ್ಲೇ ಮಾಡು ಅನ್ನೋರು. ಅಂದರೆ ಏ ಅವ ಮುಖ ನೋಡಿ ಗೊತ್ತಾಗ್ತಿತ್ತು ಅವರಿಗೆ.
ಮುಖ ನೋಡಿ ಗೊತ್ತಾಗ್ತಿತ್ತು.
ಅವಂಗೇನಾದ್ರು ಕೊಡೋ, ಅವಲ ಅವಲಕ್ಕಿ ಏನಾರು ಕೊಡೋ ಹಂಗೆ ಅವರ ನಮ್ಮ ಅವರ ಅಂತ ಅಂದ್ರು. ಗುರುಮಾ ಗುರುಮಾ ಮಾ ಅಂದ್ರೆ ಮಾನೆ ಗೊತ್ತಾಗ್ತಿತ್ತು ಅವರಿಗೆ, ಏನೋ ಇದು ಗೊತ್ತಾಗ್ತಿತ್ತು. ನಾ ಹಾಗಾಗಿ ನನಗೆ ಆ ಇದು ಅಷ್ಟು ತೊಂದರೆ ಆಗಲಿಲ್ಲ, ಹಸಿವಿನ ಕಾಟ ಹೆಚ್ಚಿಗೆ ಬರಲಿಲ್ಲ. ಇಲ್ಲ ಅಲ್ಲೇ ಎಲ್ಲರೂ ಇರ್ತಿತ್ತು. ಆದರೆ ವಿದ್ಯೆ ಮಾತ್ರ ಲಡಂತ್ ಪಡಂತ್ ಅನ್ನೋದಿದೆ ನಮ್ಮ ತಬಲಾದಲ್ಲಿ. ಪಡಂತ್ ಪಡಂತ್ ಅಂದರೆ ನೀವು ಏನು ಹೇಳ್ತೀರೋ ಹೇಳಬೇಕು, ಹೇಳುವ ವಿಧಾನ ಪಡಂತಿ.
ಹ್ಞೂ
ಲಡಂತ್ ಅಂದರೆ ನುಡಿಸುವ ವಿಧಾನ.
ನುಡಿಸೋದು.
ಎರಡೂ ಮ್ಯಾಚ್ ಆಗಬೇಕು. ನೀವು ಏನು ಹೇಳ್ತೀರೋ ಹಾಗೇ ನುಡಿಸಬೇಕು, ಹೇಗೆ ಹೇಳ್ತೀರೋ ಹಾಗೆ ನುಡಿಸ್ಬೇಕು. ನೀವು ಏನು ನುಡಿಸ್ತೀರೋ ಹೇಗೆ ನುಡಿಸ್ತೀರೋ ಹಾಗೆ ಹೇಳಬೇಕು, ಹಾಗೆ ಹೇಳಬೇಕು.
ಹಾಗೆ ಹೇಳಬೇಕು.
ಯಾಕೆಂದರೆ ಒಳಗೆ ಅದು ತುಂಬಬೇಕು ಅಂದರೆ ಅದು ಹಾಗೆ ಬರ್ತದೆ. ಸೊ ಅವರದ್ದು ಅದು ಡಿಟ್ಟೋ ಹೇಗೆ ಅಂದರೆ ಹಾಗೆ, ಅಷ್ಟು ಅಕ್ಯುರೇಟ್. ಮತ್ತು ಅದೇ ನಾದ ಶುದ್ಧಿ, ಕ್ಲಿಯರಿಟಿ, ಹಾಗೆ ಅಂದರೆ ಹಾಗೆ, ಅದೆಲ್ಲ ಬರಬೇಕು ಅಂದರೆ ಹಾಗೆ ಬರಬೇಕು. ಅವರದ್ದೇ ಅವರದ್ದೇ ಒಂದಿಷ್ಟು ಅಂದರೆ ಅವು ಅವು ಅವರು ಕಂಡ್ಕೊಂಡದ್ದು ಸತ್ಯ ಅವರು ಅವರ ಆ ಫೀಲ್ಡಲ್ಲಿ.
ಗೊತ್ತಾಯಿತು.
ಅವ್ರು ಹೇಗೆ ಅಂದರೆ ಈ ಇನ್ಸ್ಟ್ರೂಮೆಂಟಲ್ಲೆಲ್ಲ ನನಗೆ ಆಶ್ಚರ್ಯ ಆಗೋದು. ಗ ಗ ಅರ್ಧ ಗ ಇಡೀ ಗ ಅರ್ಧ ಗ, ಅದನ್ನು ಬೈಫರ್ಕೇಟ್ ಮಾಡಿ ತೋರಿಸ್ತಾರೆ ಅವರು ತಬಲಾದಲ್ಲಿ, ನಾದದಲ್ಲಿ.
ಹೌದು, ಅವರು
ಹೇಗೆ ಅಷ್ಟು ಸೆನ್ಸಿಟಿವ್, ಅಷ್ಟು ಸೆನ್ಸಿಟಿವ್, ಅಷ್ಟು ನಮಗೆ ಅಕ್ಯುರಸಿಯನ್ನು ಅವರು ಬಯಸ್ತಿದ್ರು, ನಮ್ಗೆ ಹೇಳ್ಕೊಡ್ತಿದ್ರು ಹಾಗೆ ಹಾಗೆ ಅಂತ.
ನಿಮಗೆ ನಿಮಗೆ ಸಾಧ್ಯ ಆಯ್ತು ಅದು?